ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸ, ಜನನಿ ಟಾಕ್ಗೆ ಸ್ವಾಗತ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಷ್ಟರ ಮಟ್ಟಿಗೆ ಸುರಕ್ಷಿತವಾಗಿದೆ ಅನ್ನೋದ್ರ ಬಗ್ಗೆ ಉದಾಹರಣೆ ಒಂದು ದಿನದ ಮಗುವನ್ನ ಅಪಹರಣ ಮಾಡಿರುವಂತಹ ವಿಚಾರ. ಆ ಒಂದು ವಿಚಾರ ಸುದ್ದಿಯಾಗಿರುವ ಕಾರಣದಿಂದಾಗಿ ಕರ್ನಾಟಕದಲ್ಲಿ ಕರ್ನಾಟಕದ ಇಡೀ ಸುದ್ದಿಯಾಗಿರುವ ಕಾರಣದಿಂದಾಗಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅಲ್ಲಿನ ಸಿಬ್ ಪೊಲೀಸ್ ಸಿಬ್ಬಂದಿ ವರ್ಗದವರು ಮಗುವನ್ನ ತಾಯಿ ಮನೆಗೆ ಸೇರಿಸಿದ್ದಾರೆ. ಅದು ಖುಷಿಯ ವಿಚಾರವಾಗಿದೆ. ಆದರೆ ಪ್ರಮುಖವಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜನಸಾಮಾನ್ಯರಿಗೆ ಒಂದು ಮರ್ಯಾದೆ ಇಲ್ಲ, ಹಾಗೂ ಅಲ್ಲಿನ ಸುರಕ್ಷಿತವಾಗಿಲ್ಲ, ಹಾಗೂ ಬೇ ಬೇಸಿಕ್ ನೀಡ್ಸ್ ಅನ್ನೋ ಮೊದಲೇ ಇಲ್ಲ. ಇಂತಹ ಪರಿಸ್ಥಿತಿಗಳಲ್ಲಿ ಜನಸಾಮಾನ್ಯರು ಬದುಕ್ತಾ ಇದ್ದಾರೆ. ಆದರೂ ಸಹ ಜನಸಾಮಾನ್ಯರಿಗೆ ಸರ್ಕಾರಿ ಆಸ್ಪತ್ರೆಗಳೇ ಗತಿಯಾಗಿದೆ. ದಯವಿಟ್ಟು ಆರೋಗ್ಯ ಸಚಿವರು ಈ ಒಂದು ಪ್ರಕರಣ ಆಗಿರುವಂತಹ ಹಿನ್ನೆಲೆಯಲ್ಲಿ ಸರ್ಕಾರಿ ಆಸ್ಪತ್ರೆಗಳಿಗೆ ಸುರಕ್ಷಿತವನ್ನು ವರಿ ವಯಸ್ ಒದಗಿಸಬೇಕು ಹಾಗೂ ಸರ ಸರ್ಕಾರಿ ಆಸ್ಪತ್ರೆಗಳಿಗೆ ಬೇಕಾಗಿರುವಂತಹ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಹಾಗೂ ಹೆಚ್ಚಿನ ಸಿಬ್ಬಂದಿಗಳನ್ನು ಒದಗಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇಡೀ ಕರ್ನಾಟಕದಲ್ಲಿ ಇರುವಂತಹ ಸರ್ಕಾರಿ ಆಸ್ಪತ್ರೆಗಳು ಮೂಲ ಸೌಕರ್ಯಗಳಿಂದ ಕೊರತೆಯಿಂದಾಗಿದೆ, ಸಿಬ್ಬಂದಿ ವರ್ಗದವರಿಲ್ಲ. ಜನಸಾಮಾನ್ಯರು ಹೋದಾಗ ಅವರನ್ನ ಸರಿಯಾಗಿ ನೋಡ್ಕೊಳಲ್ಲ, ಗಮನಿಸ್ಕೊಳಲ್ಲ ಹಾಗೂ ಸರಿಯಾದಂತಹ ಚಿಕಿತ್ಸೆಯನ್ನ ಕೊಡ್ತಾ ಇಲ್ಲ. ಅವರಿಗೆ ಸಂಬಂಧಪಟ್ಟಂತಹ ವೈದ್ಯಕೀಯಕ್ಕೆ ಸಂಬಂಧಪಟ್ಟಂತಹ ಚಿಕಿತ್ಸೆಗಳು, ಸಲಹೆ ಸೂಚನೆಗಳು ಕೊಡ್ಲಿಕ್ಕೆ ವೈದ್ಯಕೀಯ ಸಿಬ್ಬಂದಿ ವರ್ಗದವರು ನಿರ್ಲಕ್ಷ್ಯವನ್ನು ವಹಿಸಿದ್ದಾರೆ. ಹಾಗೂ ಅವರ ತಂದೆ ಸಹ ಮಾತನಾಡಿದರೆ, ನಲವತ್ತು ಮಂದಿ ಇರುವಂತಹ ಒಂದು ಕೊಠಡಿಯಲ್ಲಿ ಎರಡೇ ಎರಡು ಸಿಸ್ಟರ್ಗಳನ್ನ ಇದ್ದಾರೆ. ಸೊ ಈ ಕಾರಣಗಳಿಂದಾಗಿ ನನ್ನ ಮಗು ಅಪಹರಣ ಆಗಿರುವಂತಹ ಸಂದರ್ಭ ಆಗಿದೆ. ದಯವಿಟ್ಟು ಇಂತಹ ಒಂದು ಅಪ ಪ್ರಕರಣ ಆಗಿರುವಂತಹ ಹಿನ್ನೆಲೆಯಲ್ಲಿ ಆರೋಗ್ಯ ಸಚಿವರು ಎಚ್ಚರಿಕೆಯಿಂದ ಸರ್ಕಾರಿ ಆಸ್ಪತ್ರೆಗಳನ್ನ ಗಮನಕ್ಕೆ ಗಮನಕ್ಕೆ ತೆಗೆದುಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಜನಸಾಮಾನ್ಯರು ಜನಧ್ವನಿಯಾಗಿ ಮಾತನಾಡಿ ಹಾಗೂ ಹೆಚ್ಚಿನ ವಿಚಾರವಾಗಿ ಮಾತನಾಡಿ, ಜನಜಾಗೃತಿಯಾಗಿರಲಿ. ಸರ್ಕಾರಿ ಆಸ್ಪತ್ರೆಗಳು ನಾವು ಕೊಡುವಂಥ ಟ್ಯಾಕ್ಸ್ಗಳಿಂದ ರನ್ ಆಗ್ತಾ ಇರುತ್ತೆ. ದಯವಿಟ್ಟು ನೀವೆಲ್ಲರೂ ಸಹ ಸರ್ಕಾರಿ ಆಸ್ಪತ್ರೆಗಳನ್ನ ಉಳಿಸ್ಕೊಳ್ಬೇಕಾಗಿದೆ ಹಾಗೂ ಸರ್ಕಾರಿ ಆಸ್ಪತ್ರೆಗಳ ಹೆಚ್ಚಿನ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿಕೊಳ್ಳಬೇಕು ಹಾಗೂ ಸರ್ಕಾರಿ ಆಸ್ಪತ್ರೆಗಳಿಗೆ ಸಿಬ್ಬಂದಿ ವರ್ಗಗಳನ್ನು ವಹಿಸಬೇಕು ಹಾಗೂ ಯುವ ಜನರು ಹೆಚ್ಚಾಗಿ ಮಾತನಾಡಿ, ಮೂಲ ಸೌಕರ್ಯಗಳ ಬಗ್ಗೆ ಮಾತನಾಡಿ, ಜನ ಕರ್ನಾಟಕದಲ್ಲಿ ಆಗ್ತಿರುವಂತಹ ಅಪಹರಣಗಳು ಹಾಗೂ ಅನ್ಯಾಯಗಳ ಬಗ್ಗೆ ಮಾತನಾಡಿ ಅಂತ ನಾನು ಕೇಳ್ಕೊಳ್ತಿದ್ದೀನಿ. ನಾನು ನಿಮ್ಮ ಗೆಳತಿ ಜನನಿ ವತ್ಸಲ. ನಮಸ್ಕಾರ. ಹೆಚ್ಚಿನ ವಿಚಾರವಾಗಿ ನಮ್ಮ ಜನನಿ ಟಾಕ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.